आत्मसुखावबोधे जनस्य जाङ्गलिकायमाने संसारहालाहलमोहशान्त्यै।
गावो मे
पुरतः सन्तु, गावो मे सन्तु पृष्ठतः, गावो मे हृदये नित्यं, गवां मध्ये वसाम्यहम्।
मोदकं सदा विमुक्तिसाधकं कलाधरावतंसकं विलासिलोकरक्षकम् अनायकैकनायकं विनाशिदेवदैत्यकं नताशुभाशुनाशकं नमामि तं विनायकम्। नतेतरातिभीकरं नवोदितार्कभास्वरं नमः सुरारिनिर्जरं नताधिपापदुर्जरम् सुरेश्वरं निरीश्वरं गजेश्वरं गणेश्वरं महेश्वरं तमाश्रये परात्परं निरन्तरम्। समस्तलोकशङ्करं निरस्तदैत्यकुञ्जरं धरेतरोदरं वरं परेव वक्त्रमक्षरम्। कृपाकरं क्षमाकरं मुदाकरं यशस्करं मनस्करं नमस्कृतां नमस्करोमि भास्वरम्। अकिञ्चनाभिमार्जनं चिरन्तनोक्तिं कपोलदानवारणं भजे पुराणवारणम्। नितान्तकान्तदन्तकान्तिमन्तकान्तकात्मजम् अचिन्त्यरूपमन्तहीनमन्तराय कृन्तनम्।
ಅದೇ ರೀತಿ ನೀವು 108 ಕಾಯಿ ಗಣಪತಿ ಹೋಮವನ್ನು ಮಾಡಿಸಿಕೊಂಡಿದ್ದೀರಿ, ಶತರುದ್ರಾಭಿಷೇಕವನ್ನು ಮಾಡಿಸಿಕೊಂಡಿದ್ದೀರಿ, ಹಾಗೆ ಇನ್ನಿತರ ವಿಶೇಷ ಸೇವೆಗಳನ್ನು ಮಾಡಿ ಶಂಕರನಿಗೆ ಪ್ರೀತಿ ಉಳಿಸಿದ್ದೀರಿ. ಅಭಿಷೇಕ ಪ್ರಿಯನಾದಂತಹ ಶಿವ ಸಂತುಷ್ಟನಾಗಿ ಪಾರ್ವತಿಯ ಮುಖ ನೋಡ್ತಾ ಇದ್ದಾನೆ, ನಿನ್ನ ಭಕ್ತರು ಏನು ಕೇಳ್ತಾ ಇದ್ದಾರೆ ಅಂತ. ಪಾರ್ವತಿಯಾದರೂ ಸಂತೋಷದಲ್ಲಿದ್ದಾಳೆ. ಸರ್ವಮಂಗಲೆಯಾದಂತಹ ಅವಳಿಗೆ ಬೇಕು ಬೇಕಾದನ್ನೇ ಪಠಿಸಿದ್ದೀರಿ. ಲಲಿತಾ ಸಹಸ್ರನಾಮ ಪಾರಾಯಣದಿಂದ ಸಂತುಷ್ಟರಾದಂತಹ ಪಾರ್ವತಿ ಅವಳು ಕೇಳ್ತಾ ಇದ್ದಾಳೆ, ಏನು ಬೇಕು ಭಕ್ತರೇ ನಿಮಗೆ ಅಂತ. ಹಾಗೆ ಸದಾಶಿವನು ಪ್ರಸನ್ನನಾಗಿದ್ದಾನೆ, ಪಾರ್ವತಿಯು ಪ್ರಸನ್ನನಾಗಿದ್ದಾಳೆ. ಇಂತಹ ಪ್ರಸನ್ನ ಸಮಯದಲ್ಲಿ ನಾವು ಕೇಳಿಕೊಳ್ಳುವುದೆಂದ್ರೆ ನಮ್ಮ ಧರ್ಮ ಪರಂಪರೆ ಉಳಿಬೇಕು, ನಾವು ಮಾಡುವಂತಹ ಕಾರ್ಯಗಳು ಬೆಳಗಬೇಕು, ನಾವು ಮಾಡುವ ಒಳ್ಳೆಯ ಸಂಸ್ಕೃತಿ ನಮ್ಮಲ್ಲಿ ಬರಬೇಕು. ನಾವು ಶಿಷ್ಯ ವರ್ಗದವರಾಗಿದ್ದುಕೊಂಡು ಮಾಡುವಂತಹ ಕಾರ್ಯದಿಂದ ಗುರುಗಳು ಮಾಡುವಂತಹ ಅನುಷ್ಠಾನಕ್ಕೆ, ಜಪತಪಾದಿ ಕಾರ್ಯಗಳಿಗೆ ಯಾವುದೇ ತೊಂದರೆ ಬರದ ರೀತಿಯಲ್ಲಿ ಅವರಿಗೆ ಸಂರಕ್ಷಣೆಯನ್ನು ಕೊಡುವ ಭಗವಂತ ಅಂತ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಹಾಗೆ ಆದಿಶಂಕರನ ಆರಾಧನೆ ಮಾಡಿಕೊಂಡು ಸದಾಕಾಲ ಬದುಕುವಂತಹ ನಿಮಗೆ ಆಯುರಾರೋಗ್ಯ ಸೌಖ್ಯವನ್ನು ಕೊಡಬೇಕು, ದೀರ್ಘಾಯುಸ್ಸು ಕೊಡಬೇಕು, ಹಾಗೆ ಶ್ರದ್ಧೆ ಮಾಡುವಂತಹ ಕೆಲಸದ ಶ್ರದ್ಧೆಯನ್ನು ಕೊಡಬೇಕು, ಹಾಗೆ ಮಾಡಿಕೊಂಡು ಬರುವಂತಹ ಕಾರ್ಯದಲ್ಲಿ ಯಶಸ್ಸು ಸಿಕ್ಕಬೇಕು. ಹಾಗೆ ಈ ಯಶಸ್ಸು ಸಿಕ್ಕಬೇಕಾದ್ರೆ ಏನು ಮಾಡಬೇಕು? ನಾವು ಗಣಪತಿಯಲ್ಲಿ ಪ್ರಾರ್ಥನೆ ಮಾಡಿಸಿಕೊಳ್ಬೇಕು. ಏನು ಕಾರ್ಯ ಇದ್ರೂ ಕೂಡ ಗಣಪತಿಯನ್ನು ಪೂಜೆ ಮಾಡಿಕೊಂಡು ನಾವು ಕಾರ್ಯವನ್ನು ಆರಂಭಿಸಿದ್ದೇ ಆದ್ರೆ ಆ ಕಾರ್ಯ ಎಲ್ಲವೂ ನಿರ್ವಿಘ್ನವಾಗಿ ನಡೆದು ಬರುವಂತೆ ಮಾಡ್ತಾನೆ ಆ ಗಣಪತಿ. ಅಂತಹ ಗಣಪತಿಗೆ ಕೂಡ ಇವತ್ತು ಸಂತುಷ್ಟನಾಗುವಂತೆ 108 ಕಾಯಿ ಗಣಪತಿ ಹೋಮವನ್ನು ಕೊಟ್ಟಿದ್ದೀರಿ. ಕೊಟ್ಟಂತಹ ಸೇವೆಯಿಂದ ತೃಪ್ತನಾಗಿದ್ದಾನೆ ಭಗವಂತ. ಆ ರೀತಿ ನೀವು ಮಾಡುವಂತಹ ಕಾರ್ಯಗಳಿಗೆ ಯಾವುದೇ ತೊಂದರೆ ಬರದ ರೀತಿ ಅನುಗ್ರಹಿಸ್ತಾ ಇದ್ದಾನೆ. ಅದೇ ರೀತಿ ಮಾಡುವಂತಹ ಕಾರ್ಯಕ್ಕೆ ಆರೋಗ್ಯ ಬೇಕು, ಯಶಸ್ಸು ಬೇಕು, ಧನ ಬರಬೇಕು, ಇದೆಲ್ಲವನ್ನು ಅನುಗ್ರಹಿಸಬೇಕು. ಅದಕ್ಕೆ ಭಗವಂತನನ್ನು ಕೇಳುವುದು ಹಾಗೆ ಕೇಳುವುದೇನೆಂದ್ರೆ, ಶ್ರದ್ಧಾಂ ಮೇಧಾಂ ಯಶ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಂ ಆರೋಗ್ಯಂ. ನಮ್ಮ ಆಯುಷ್ಯದಷ್ಟು ಸಮಯಕ್ಕೆ ನಮಗೆ ಒಳ್ಳೆ ಆರೋಗ್ಯವನ್ನು ಕೊಟ್ಟು ಉತ್ತರೋತ್ತರವಾದಂತಹ ಶ್ರೇಯಸ್ಸನ್ನು ಕೊಟ್ಟು ನಾವು ಮಾಡುವಂತಹ ಸಕಲ ಕಾರ್ಯಗಳಿಗೂ ಕೂಡ ದೇವತಾನುಗ್ರಹವಿರಲಿ. ಹಾಗೆ ನಿಮ್ಮ ಶಿಷ್ಯ ಪರಂಪರೆಗೆ ಯಾವುದೇ ತೊಂದರೆ ಬರದೆ ಉತ್ತರೋತ್ತರವಾದಂತಹ ಶ್ರೇಯಸ್ಸನ್ನು ಅನುಗ್ರಹಿಸಿ ಆ ಗುರುಗಳು ಕಾಪಾಡಲಿ ಅಂತ ಪ್ರಾರ್ಥನೆ. ಅದು ಮಾತ್ರ ಅಲ್ಲ, ಈ ಪ್ರಾರ್ಥನೆಯನ್ನು ತಂತ್ರಿಗಳ ಮುಖಾಂತರ ಅನುಜ್ಞೆ ಪ್ರಕಾರ ನಾನು ಮಾಡ್ತಾ ಇದ್ದೇನೆ. ಸರ್ವತಾ ಅವರ ಅನುಗ್ರಹವೂ ನಿಮಗೆ ಉಂಟು. ಆಯುರಾರೋಗ್ಯ ಸೌಖ್ಯ ಸಿಗ್ಲಿ, ಉತ್ತರೋತ್ತರವಾದ ಶ್ರೇಯಸ್ಸು ಸಿಗ್ಲಿ. ಮಾಡಿದಂತಹ ಕರ್ಮವನ್ನು ಸರ್ವವೂ ಸರ್ವಮಂಗಲನಾದಂತಹ ಪಾರ್ವತಿ ಪರಮೇಶ್ವರನಿಗೆ ಅರ್ಪಿತ ಅಂತ ಹೇಳಿಕೊಂಡು ಎಲ್ಲರೂ ಕೈ ಮುಗಿದು ಪ್ರಾರ್ಥಿಸೋಣ. ಹರ ಹರ ನಮ್ಮ ಪಾರ್ವತಿ ಪತಯೇ ಹರ ಹರ.
ಮಹಾದೇವ.
ಸರ್ವಮಂಗಲದಾತಾರೋ ಪಾರ್ವತಿ ಪರಮೇಶ್ವರೋ ಗಣೇಶ ಸ್ಕಂದ ಸಂಯುಕ್ತಂ ವಂದೇ ವಾಂಛಿತ.
ವಾಂಛಿತ ಸಿದ್ಧಯೇ.